ಅದೃಷ್ಟ ಚೆನ್ನಾಗಿತ್ತು ಅನ್ನುವಂಥದ್ದಕ್ಕೆ ಸಾಕ್ಷಿ.
ದೈವವನ್ನೇ ಪ್ರಾರ್ಥಿಸಿ ದೇವರಿಗೆ ಕೈ ಮುಗಿದಿದೆ, ಗೋಡೆ ಬಿರುಕು ಬಿಟ್ಟಿದೆ, ಬೀಳ್ಲಿಕ್ಕಾಗಿದೆ, ನಮ್ಮನ್ನು ನೀವೇ ಕಾಪಾಡುವರು, ನಿಮ್ಮನ್ನು ಇನ್ನೊಂದು ಕಡೆಗೆ ಕೊಂಡೋಗ್ಲಿಕ್ಕೆ ಗೊತ್ತಿಲ್ಲ ನನಗೆ. ನಮ್ಮನ್ನು ಈಚೆ ಮಾಡಿ ಬಿಟ್ಟ ಮೇಲೆ ಅವರದ್ದು ಮನೆ ಮಂಚ ಅಲ್ಲಿಗೆ ತಗ್ಗಿ ತಗ್ಗಿ ಅಲ್ಲಿಗೆ ಕೂತ್ಕೊಳ್ತು. ಇಲ್ಲಿ ರೋಡಿನ ಕೆಲಸ ಆದ ಕಾರಣವೇ ಇದು ಬೀಳ್ಲಿಕ್ಕೆ ಸಂಭವ ಅಂತೇಳಿ ನಾನು ಹೇಳ್ತೇನೆ, ನೇರ ಹೇಳ್ತೇನೆ ನಾನು. ಯಾಕೆ ಹೇಳಿದ್ರೆ ಅಲ್ಲಿ ಕೊರೆಯುವಾಗ ಇಡೀ ಮನೆ ಎತ್ತಿ ಬಿದ್ದಾಗ ಆಗ್ತದೆ.
ಇದೊಂದು ನಿಜಕ್ಕೂ ಆಘಾತಕಾರಿ ಘಟನೆ. ಯಾಕೆ ಅಂತಂದ್ರೆ ಇಲ್ಲಿ ಒಬ್ರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಆದರೆ ಈ ಒಂದು ಮನೆ ಕುಸಿದಿರುವಂತಹ ರೀತಿ ನೋಡಿದ್ರೆ ಆಘಾತ ಮತ್ತು ಒಂದು ರೀತಿಯಲ್ಲಿ ಸಂತಸವೂ ಆಗತ್ತೆ. ಯಾಕೆಂತಂದ್ರೆ ಅವರು ಬಚಾವಾಗಿದ್ದಾರೆ ಅನ್ನುವಂಥದ್ದು. ನಾವಿರುವಂತಹದ್ದು ಲಾಯ್ಲಾ ಗ್ರಾಮ ಪಂಚಾಯತ್ನ ಸುಗಂಧಿ ಜಗನ್ನಾಥ್ ಅವರ ಮನೆಯಲ್ಲಿ. ಲಾಯ್ಲಾ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಸುಗಂಧಿ ಜಗನ್ನಾಥ್ ಅವರ ಮನೆ ಸಂಪೂರ್ಣವಾಗಿ ಕುಸಿದಿದೆ. ಆ ಕುಸಿಯೋದಕ್ಕೆ ಕಾರಣ ಈ ಹಿಂದೆ ಹೈವೇ ಕೆಲಸ ಮಾಡ್ತಾ ಇದ್ದವರು ಅನ್ನುವಂಥದ್ದು ಮನೆಯವರ ಆರೋಪ. ನಾವೀಗ ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ. ಇದು ಸುಗಂಧಿ ಜಗನ್ನಾಥ್ ಅವರ ಮನೆ. ಜಗನ್ನಾಥ್ ಅವರು ಇಲ್ಲಿದ್ದಾರೆ, ನಾವು ನಿಮಗೆ ತೋರಿಸ್ತೀವಿ. ಜಗನ್ನಾಥ್ ಅವರು, ಅವರ ಮಗ ಮತ್ತು ಸುಗಂಧಿ ಅವರು ಇಲ್ಲಿದ್ದಾರೆ. ಒಳಭಾಗವನ್ನ ನಾವೀಗ ಹೋಗ್ತಾ ಇದ್ದೇವೆ. ನಿಶ್ಚಿತ ನಿಲಯ ಅನ್ನುವಂಥದ್ದು. ಇಲ್ಲಿ ಒಳಭಾಗಕ್ಕೆ ಹೋದಾಗ ಇಲ್ಲಿ ಯಾವ ರೀತಿಯಾಗಿ ಕುಸಿದಿದೆ ಅನ್ನುವಂಥದ್ದು ಮೊದಲನೇದಾಗಿ ನಿಮಗೆ ದೇವರ ರೂಮ್ ಅನ್ನ ತೋರಿಸ್ತೇನೆ. ಯಾಕೆಂತಂದ್ರೆ ನೋಡಿ, ಇದು ದೇವರ ರೂಮು, ಪಕ್ಕದಲ್ಲಿ ಕುಸಿದಿರುವಂತದ್ದು ನೋಡಿ, ಕಂಪ್ಲೀಟ್ ಆಗಿ ಆ ಗೋಡೆ ಹೊರಗೆ ಹೋಗಿರುವಂತದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಇದು ಸಂಪೂರ್ಣ ಕುಸಿದಿರುವುದಕ್ಕೆ ಸಾಕ್ಷಿ. ಅದರ ಜೊತೆಗೆ ಒಳಭಾಗವನ್ನ ನೋಡಿದ್ರೆ ಮತ್ತಷ್ಟು ಭಯ ಆಗುವಂತಹ ರೀತಿಯಾದಂತಹ ಪರಿಸ್ಥಿತಿಗಳಿದಾವೆ. ಇದು ಒಳಭಾಗದ ದೃಶ್ಯಾವಳಿಗಳು. ಈಗ ನಾವು ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಅದೃಷ್ಟ ಚೆನ್ನಾಗಿತ್ತು ಅನ್ನುವಂಥದ್ದಕ್ಕೆ ಸಾಕ್ಷಿ. ಇದೇ ಬೆಡ್ಡಿನಲ್ಲಿ ಇದೇ ಬೆಡ್ಡಿನಲ್ಲಿ ಅವರು ಮಲಗಿದ್ರು, ಇದೇ ಬೆಡ್ನಲ್ಲಿ ಮಲಗಿದ್ರು. ಆ ಒಂದು ಮೇಲ್ಭಾಗದ ಬಿರುಕು ಬಿಟ್ಟಂತ ಸಂದರ್ಭದಲ್ಲಿ ಚಿಕ್ಕದೊಂದು ಸೌಂಡ್ ಆಯ್ತು. ಏಕಾಏಕಿ ಅವರು ಎದ್ದು ಅವರ ಮಗನು ಅವರನ್ನ ಕರ್ಕೊಂಡ್ ಬಂದ್ರು, ಬಚಾವಾಗಿದ್ದಾರೆ. ಇಲ್ಲದಿದ್ರೆ ಇವತ್ತಿನ news ಬೇರೆ ರೀತಿಯಲ್ಲಿ ಆಗ್ತಾ ಇತ್ತು ಅನ್ನುವಂತಹದ್ದು ಬಹಳ ದೊಡ್ಡ ಒಂದು ಆಘಾತಕಾರಿ. ಅದರ ಜೊತೆಗೆ ಕಂಪ್ಲೀಟ್ ಮನೆಯೇ ಧ್ವಂಸ ಆದಂತಹ ರೀತಿಯಲ್ಲಿ ಆಗಿದೆ. ಇದು ಮನೆ ಕುಸಿದಿರೋದು ಅಥವಾ ಒಂದ್ ಸೈಡ್ ಕುಸಿದಿರೋದಲ್ಲ, ಬದಲಾಗಿ ಇಡೀ ಮನೆಯೇ ಧ್ವಂಸ ಆಗಿದೆ. ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ನೋಡಿ, ಸಂದೀಪ್ ಅವರು ನೋಡಿ ತೋರಿಸ್ತಾ ಇದ್ದಾರೆ ನಿಮಗೆ ಮೇಲ್ಭಾಗ ನೋಡಿ, ಇದು ಈ ರೀತಿಯಂತ ಪರಿಸ್ಥಿತಿ. ಅದ್ರ ಜೊತೆಗೆ ಇಲ್ಲಿ ಗ್ಯಾಪ್ ನೋಡಿ, ಸಂಪೂರ್ಣ ಆ ಗೋಡೆ ಅನ್ನುವಂಥದ್ದು ಇದೆಯಲ್ಲ, ಅದು ಕಂಪ್ಲೀಟ್ ಹೊರಗೆ ಬಂದಿದೆ. ಅದು ಒಂದು ರೀತಿಯಲ್ಲಿ ಬಿರುಕು ಬಿಟ್ಟು ಬೇರ್ಪಟ್ಟು ಹೊರಗೆ ಬಂದಂತಿದೆ. ಬನ್ನಿ ಒಳಭಾಗಕ್ಕೆ ಹೋಗುವ. ಇದು ದೈವ ದೇವರುಗಳ ಕೋಣೆ, ಅಥವಾ ನೋಡಿ ಇಲ್ಲಿ ಸಹ ಹಾಗೆ ದೈವ ದೇವರುಗಳ ಮನೆ ಮಂಚ ಅಂತ ಏನು ಕರಿತೀವಿ ಅವೆಲ್ಲವೂ ಕೂಡ ಕೆಳಗೆ ಬಿದ್ದಿದೆ. ದೈವಗಳ ಆರಾಧನೆಯನ್ನ ನಿರಂತರವಾಗಿ ಮಾಡ್ತಾ ಬಂದಿರುವಂತ ಕುಟುಂಬ, ದೈವ ದೇವರುಗಳಿಗೆ ನಿರಂತರವಾಗಿ ಬೇರೆ ಬೇರೆ ರೀತಿಯ ಸೇವೆಗಳನ್ನ ಕೊಡ್ತಾ ಇರುವಂತ ಕುಟುಂಬ. ಇವತ್ತು ದೈವಗಳ ಮನೆ ಮಂಚ ಕೆಳಗೆ ಬಿದ್ದಿದ್ರು ಕೂಡ ಆ ಮನೆಯೊಡೆಯನಿಗೆ ಏನೂ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಏನೂ ಆಗದಂತೆ ಕಾಪಾಡಿದ್ದು ದೈವ ಮತ್ತು ದೇವರುಗಳು ಅನ್ನುವಂಥದ್ದು. ಕಾಲಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ, ದೈವ ದೇವರುಗಳಿಂದಲೇ ಆ ಒಂದು ಜೀವ ಉಳಿದಿದೆ ಅನ್ನುವಂಥದ್ದು ಮನೆಯವರ ಮಾತು. ಅಂತಹ ಪರಿಸ್ಥಿತಿಯಲ್ಲಿ ಈ ಮನೆ ಇದೆ. ಇದು ಈ ಮನೆಯನ್ನು ವಾಪಸ್ ಕಟ್ಟಬೇಕು ಅಥವಾ ಸರಿ ಮಾಡಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುವಂತ ಸಾಧ್ಯತೆಗಳಿವೆ. ನಿಮಗೆ ಇದರ ಸಂಪೂರ್ಣ ಡೀಟೇಲ್ ಅನ್ನ ಹೊರಗಡೆಯಿಂದ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಇಲ್ಲಿ ಗ್ರೇಟ್ ಎಸ್ಕೇಪ್ ಆಗಿರುವಂತಹ ಒಂದು ಅವರೇ ಹೇಳುವಂತೆ ದೇವರ ದಯೆಯಿಂದ ಬಚಾವಾಗಿರುವಂತಹ ಜಗನ್ನಾಥ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸುವ. ಈಗ ಜಗನ್ನಾಥ್ ಅವರು ನಮ್ ಜೊತೆಗಿದ್ದಾರೆ. ಸರ್, ನೀವು ಅದೇ ರೂಮಿನಲ್ಲಿ ಅದೇ ಮಂಚದಲ್ಲಿ ಮಲಗಿದ್ರಿ, ಏನಾಯ್ತು ಸರ್ ರಾತ್ರಿ 1:30 ಗಂಟೆಗೆ?
ಹೌದು ಹೌದು. ಅದೇ ಮೇಲಿಂದ ಶಬ್ದ ಆಯ್ತಲ್ಲ ಮಾಡಲ್ಲಿ ಪಟ ಪಟ ಅಂತ.
ಹ್ಮ್
ಮತ್ತೆ ಹಂಚೆಲ್ಲ ನನ್ನ ಕಾಲ ಸೈಡಿಗೆಲ್ಲ ಬಿತ್ತು.
ಹ್ಮ್
ಅಷ್ಟೊತ್ತಿಗೆ ನಾನು ರಪ್ಪ ಎದ್ದೆ.
ಹ್ಮ್
ಎದ್ದು ಒಂದು ನಿಮಿಷ ಆಗಲಿಲ್ಲ, ಇಡೀ ಗೋಡೆ ಬಿತ್ತು ನಮ್ಮ ಇದು ಮೇಲೆ.
ಹ್ಮ್
ಮತ್ತೆ ಪಕ್ಕ ನನ್ನ ಕಾಲ ಮೇಲೆ ಬಿತ್ತು.
ಹ್ಮ್
ಮತ್ತೆ ಮತ್ತೆ ಇವರಿಗೆ ಬೊಬ್ಬೆ ಹೊಡೆದು ಕರೆದೆ ನಾನು ಮಕ್ಕಳನ್ನು.
ಹ್ಮ್
ಓಡಿ ಬಂದ ಹೆಂಡತಿ ಎಲ್ಲ.
ನೀವೇ ಹಾ, ನೀವು ಇದ್ರ ಜೊತೆಗೆ ಬನ್ನಿ.
ಹಾಂ ಹೌದು, ಹಾಂ ಹೌದು.
ಇದು ಕೆಂಪಾಗಿದ್ದಾದ ಹಂಚಿನಲ್ಲಿ ಧೂಳು ಇದೆ.
ಹಾ, ನೀವು ಜೊತೆಗಿದ್ರ?
ಹೌದು, ಅದು ಶಬ್ದ ಆಯ್ತು. ಶಬ್ದ ಆಗುವಾಗ ಇವ್ರು ಎದ್ದು ನಿಂತು ಲೈಟ್ ಹಾಕ್ಲಿಕ್ಕೆ ನೋಡಿದ್ರು. ಲೈಟ್ ಹಾಕುವಾಗ ಬಡ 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 ಆಯ್ತು. ಮತ್ತೆ ಇವರನ್ನು ಕೈಯಲ್ಲಿ ಹಿಡಿದು ಎಳೆದು ಈಚೆಗೆ ಬಂದೆ ನಾನು. ಈಚೆಗೆ ಬರುವಾಗ ಇಡೀ ಪೂರ ಬಿದ್ದಾಯ್ತು ಮಂಚಕ್ಕೆ. ಇಲ್ಲದ್ರೆ ಮಂಚದ ಒಳಗೆ ಇದರಲ್ಲಿ ಮಣ್ಣಿನ ಅಡಿಯಲ್ಲಿ ಇರ್ತಿದ್ರು.
ಆ ರೀತಿಯಾಗಿದೆ. 1:30 ಗಂಟೆ ರಾತ್ರಿ.
ಬಹಳಷ್ಟು ಕನಸುಗಳನ್ನ ಕಟ್ಕೊಂಡು ಮನೆ ಕಟ್ಟಿದ್ದೀರಿ ಮೇಡಮ್. ಇವತ್ತು ಈ ರೀತಿಯಾದಂತ ಒಂದು ಸಮಸ್ಯೆಗಳಿಗೆ ಅಥವಾ ಈ ರೀತಿಯಾದಂಥದ್ದು ಆಘಾತಕ್ಕೆ ಕಾರಣ ಆಗಿದೆ. ನೀವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ, ಏನ್ ಹೇಳ್ತೀರಿ ಅಮ್ಮ?
ಅದೇ ಈಗ ಪರಿಸ್ಥಿತಿ ಗಂಭೀರ ಉಂಟು, ನಮಗೆ ಏನು ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನಮ್ಮನ್ನು ಕಾಪಾಡಬೇಕಾದವರು ಈಗ ಅಲ್ಲಿ ರೋಡಿನ ಕೆಲಸ ಆದ ಕಾರಣವೇ ಇದು ಬೀಳಲಿಕ್ಕೆ ಸಂಭವ ಅಂತೇಳಿ ನಾನು ಹೇಳ್ತೇನೆ, ನೇರ ಹೇಳ್ತೇನೆ ನಾನು. ಯಾಕೆ ಹೇಳಿದ್ರೆ ಅಲ್ಲಿ ಇದು ಕೊರೆಯುವಾಗ ಇಡೀ ಮನೆ ಎತ್ತಿ ಬಿದ್ದಾಗ ಆಗ್ತದೆ ನಮಗೆ. ಸಾಮಾನು ಒಳಗಿದ್ದದೆಲ್ಲ ಅದು ಇದಾಗ್ತಿತ್ತು, ಗುಡಾಣದ ಮುಚ್ಚಳ ಕಳುವ ಸಮೇತ ಕೆಳಗೆ ಬೀಳ್ತಿತ್ತು ಪಾತ್ರೆಗಳೆಲ್ಲ. ಆ ರೀತಿ ಸಂಭವ ಇತ್ತು ನಮಗೆ. ನಮಗೆ ಒಂದೇ ಸಲಕ್ಕೆ ಕಟ್ಟಿಕೊಂಡು ಹೋಗು ಹೇಳಿದ್ರೆ ದೈವ ಉಂಟು, ದೇವರುಂಟು, ಎಲ್ಲಿಗೆ ಹೋಗುದು ನಾವು? ಆ ರೀತಿಯಲ್ಲಿದ್ದೆವು. ಇದು ಆಕಸ್ಮಿಕವಾಗಿ ಈ ರೀತಿ ಆಯ್ತು.
ಇವತ್ತು ಘಟನೆ ಆಯ್ತು, ನೀವು ಮತ್ತೆ ಅವರು ಗ್ರೇಟ್ ಎಸ್ಕೇಪ್ ಆಗಿದ್ದೀರಿ, ಹೇಗೆ?
ಹೌದು.
ಅದೇ ದೈವವೇ ನಮ್ಮನ್ನು ಕಾಪಾಡಿದ್ದು. ಅವರನ್ನೇ ಪ್ರಾರ್ಥಿಸಿಕೊಂಡಿದ್ದೆ ನಾನು. ಕುತ್ಕೊಂಡು ಸಹ ಪ್ರಾರ್ಥಿಸುದು ಮಂಚದಲ್ಲಿ ಅವರನ್ನೇ, ದೈವವನ್ನೇ ಪ್ರಾರ್ಥಿಸಿ ದೇವರಿಗೆ ಕೈ ಮುಗಿದಿದ್ದೆ. ಗೋಡೆ ಬಿರುಕು ಬಿಟ್ಟಿದೆ, ಬೀಳ್ಲಿಕ್ಕಾಗಿದೆ, ನಮ್ಮನ್ನು ನೀವೇ ಕಾಪಾಡುವವರು, ನಿಮ್ಮನ್ನು ಇನ್ನೊಂದು ಕಡೆಗೆ ಕೊಂಡೋಗ್ಲಿಕ್ಕೆ ಗೊತ್ತಿಲ್ಲ ನನಗೆ. ಈಗ ಪರಿಸ್ಥಿತಿ ಇಲ್ಲ ಕಟ್ಟುವಂಥದ್ದು, ಅರ್ಧದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ನಿಂತಿದೆ. ಅದಕ್ಕೆ ಬೇಕಾಗಿ ನೀವೇ ನಮ್ಮನ್ನು ಕಾಪಾಡಬೇಕು, ಜೀವಕ್ಕೆ ನಮ್ಮನ್ನು ಯಾವ ರೀತಿಯ ನೋವಾಗದಾಗೆ ನೀವೇ ರಕ್ಷಿಸಬೇಕೇಳಿ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಅದೇ ಪ್ರಕಾರ ಬದುಕಿಸಿದ್ದಾರೆ ಇವತ್ತಿನ ದಿವಸ. ನಿಮ್ಮ ಮುಂದೆ news ಕೊಡ್ತಾ ಇದ್ದೇನೆ. ಇಲ್ಲದಿದ್ರೆ
ದೈವದ ಮನೆ ಮಂಚಾವು ಕೆಳಗೆ ಬಿದ್ದಿದೆ,
ಹೌದು
ಹೌದು.
ನಿಮ್ಮನ್ನ ದೈವ ಕಾಪಾಡಿತು.
ಹೌದು ಹೌದು, ಮನೆ ಮಂಚ ಕೆಳಗೆ ಬಿದ್ದಿದೆ. ನಾವು ಈಚೆ ಬಂದ ಮೇಲೆ ಅಲ್ಲಿ ಕುತ್ಕೊಳ್ತು ಅವ್ರದ್ದು ಸಹ. ನಮ್ಮನ್ನು ಈಚೆ ಮಾಡಿ ಬಿಟ್ಟ ಮೇಲೆ ಅವರದ್ದು ಮನೆ ಮಂಚ ಅಲ್ಲಿಗೆ ತಗ್ಗಿ ತಗ್ಗಿ ಅಲ್ಲಿಗೆ ಕುತ್ಕೊಳ್ತು ಅವ್ರದ್ದು ಸಹ. ಆ ಕೋಣೆದು ಗೋಡೆ ಎಲ್ಲ ಬಿದ್ದು ಆ ರೀತಿಯಾಗಿ ಪರಿಸ್ಥಿತಿ.
ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಕೂತು ತಾವು?
ಅದು ಮಾವ, ಇವರ ಅಪ್ಪ ಅಪ್ಪ 70 ಜಾಸ್ತಿ ಆಯ್ತು, ಇವರಿಗೆ 76 ಆಯ್ತು.
ನಾವು ಅಪ್ಪ ಕಟ್ಟಿದ್ದು 75 ವರ್ಷ ಆಗ್ಬೋದು. ಆರು ಆರು.
ಒಂದು 100 ವರ್ಷದ ಅಂದಾಜು ಆಗ್ತದೆ. ಮಾವ ತೀರೋಗಿ ಆಯ್ತು, ಮಾವನಿಗೆ 120 ವರ್ಷ ಈಗ ಪ್ರಾಯ, ಜೀವದಲ್ಲಿ ಇರ್ತಿದ್ರು ಅವರು. ತುಂಬ ವರ್ಷ ಆದ ಮನೆ ಅದು. ಎರಡು ಮಾತ್ರ ಇದ್ದದ್ದು ಸರ್, ಎರಡು ರೂಮು, ದೈವದ ಸಹ ಒಂದು ಮಧ್ಯದು ಸೈಡೆಲ್ಲ ನಾವು ಕಟ್ಟಿದ್ದು, ಇದೆಲ್ಲ ನಾವೇ ಕಟ್ಟಿದ್ದು. ಮತ್ತೆ ಇದು ಕಟ್ಟಿ ಒಂದು 35 ವರ್ಷ ಆಯ್ತು ಎಲ್ಲ ಸಂಪೂರ್ಣ ಕಟ್ಟಿ. ಹೌದು,
ಒಂದು ಮನೆ ಹೀಗಾಗಿದೆ ಅಂತ ಅಂದಾಗ ಇವತ್ತು ಶಾಸಕರು ಬಂದ್ರು, ಸಂಸದರು ಬಂದ್ರು, ಏನ್ ಹೇಳಿದ್ರು
ಎಲ್ಲರಿಗೂ ಸಹ ಒಂದು ಇದೇ ಆಯ್ತು ನೋಡುವಾಗ. ತುಂಬಾ ಟೆನ್ಷನ್ ಆಗೋದೇ ರೀತಿ, ನಿಮ್ಮ ಜೀವ ಬದುಕಿಸಿದಾರಲ್ಲ ದೇವರು ದೈವ ಅಂತೇಳಿ ಅವರು ಸಹ ತುಂಬಾ ಗಾಬರಿ ಪಟ್ಟರು. ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿ ಸಮಾಧಾನ ಮಾಡಿದ್ರು ನಮಗೆ ಅಷ್ಟು.
ಸರ್? ಈಗ ಆ ಮಂಚವನ್ನ ನೋಡಿದಾಗ ಏನ್ ಅನಿಸ್ತದೆ? ಈಗ ಎಲ್ಲ ಮಂಚದ ಮೇಲೆ ಇದೆ.
ಹೌದು, ಅದು ನಮ್ಮನ್ನು ಕಾಪಾಡಿದವರು ಅಂತ ನಾವು ಹೇಳುದು, ಬೇಡುದು ದೇವರು.
ಹೌದು, ಬೇಸರ ಆಗ್ತದೆ, ದುಃಖ ಆಗ್ತದೆ ನಮಗೆ ಅವರನ್ನು ನೋಡುವಾಗ. ಅಲ್ಲಿ ಕೂತಿದ್ದಾರೆ ಅಲ್ಲ, ಕೆಳಗೆ ಬಿತ್ತಲ್ಲ ಅಂತೇಳಿ, ದೈವದಲ್ಲ ಕೆಳಗೆ ಬಿದ್ದು ದುಃಖ ಆಗ್ತದೆ.
ಯಾರು
ನಮ್ಮನ್ನು ಬದುಕಿಸಿದ್ರು, ಅವರದ್ದು ಕೆಳಗೆ ಬಿದ್ದಿದೆ. ಅದು ಇನ್ನು ನಾವು ಅವರನ್ನು ಅಭಿವೃದ್ಧಿ ಮಾಡಿ ಇನ್ನು ನಾವು ಅವರಿಗೆ ಪುನಃ ಇದು ಕೊಡ್ತೇವೆ ರಕ್ಷಣೆ ಅಂತೇಳಿ ನಾನು ಬೇಡುದು ಅವ್ರ ಹತ್ರ.
ನಿಮಗೆ ರಕ್ಷಣೆ ಕೊಟ್ಟಿದ್ದಾರೆ?
ಹೌದು, ನಮ್ಗೆ ರಕ್ಷಣೆ ಅಲ್ಲ, ನಾವು ನಂಬುವವರೇ ಅಲ್ವಾ, ನಮ್ಗೆ ಇಷ್ಟು ರಕ್ಷಣೆ ಕೊಟ್ಟಿದ್ದಾರೆ, ಇನ್ನು ಅವರದ್ದು ಕೆಳಗೆ ಬಿದ್ದದ ಮೇಲೆ ತಿಡ್ಬೇಕು. ಈಗ ನಾವು ಸ್ವಲ್ಪ ಟೈಮ್ ಆಗ್ತದೆ, ಈಗಲೇ ಆಗುದಿಲ್ಲ. ಅದಕ್ಕೆ ನಮ್ಗೆ ರಕ್ಷಣೆ ನಮ್ಮನ್ನು ಇನ್ನೂ ಸಹ ಕಾಪಾಡಬೇಕೆಲ್ಲ ನಾನು ಅವರಲ್ಲಿ ಪ್ರಾರ್ಥಿಸುದು.
ಇದು ಅದೃಷ್ಟದಿಂದ ಅವರೇ ಹೇಳುವಂತೆ ದೈವ ದೇವರುಗಳ ಕೃಪೆಯಿಂದ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಒಂದು ವೇಳೆ ಅಲ್ಲೇ ಇದ್ರೆ ಇವರಿಗೆ ಅಥವಾ ಅವರಿಗೆ ಸ್ವಲ್ಪ ಸೌಂಡು ಕೇಳದೇ ಇರ್ತಿದ್ರೆ, ಏಕಾಏಕಿ ಬೀಳ್ತಾ ಇದ್ರೆ ಇವತ್ತು ಇಲ್ಲಿಯ news ಬೇರೆಯದ್ದೇ ಆಗ್ತಾ ಇತ್ತು. ಹಾಗಾಗ್ಲಿಲ್ಲ, ಬದಲಾಗಿ ಆ ದೈವ ದೇವರು ಕಾಪಾಡಿದ್ರು. ಆದರೆ ದೈವ ದೇವರುಗಳ ಮನೆ ಮಂಚಾವು ಅಂತ ಏನು ಕರಿತೀವಿ ಅದೇ ಕೆಳಗೆ ಬಿದ್ದಿದೆ. ಅವ್ರು ನಮ್ಮನ್ನ ಕಾಪಾಡಿದ್ದಾರೆ. ಮುಂದೆ ನಾವು ಅವರನ್ನ ಅಭಿವೃದ್ಧಿಗೊಳಿಸುವಂತ ಕೆಲಸವನ್ನ ಹೇಗಾದ್ರೂ ಮಾಡಿ ಮಾಡ್ತೇವೆ ಅನ್ನುವಂಥ ಮನೆಯವರು ಹೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಹೊರ ಭಾಗದ ಪರಿಸ್ಥಿತಿಯನ್ನು ಒಮ್ಮೆ ನೋಡ್ಬೇಡ್ವಾ? ಬನ್ನಿ, ಹೊರ ಭಾಗದ ಪರಿಸ್ಥಿತಿ ತೋರಿಸ್ತೀವಿ. ಇವರ ಮಗ ಈ ಬಗ್ಗೆ ಮಾತನಾಡ್ತಾರೆ. ಏನ್ ಕಾರಣ? ಓಕೆ, ಈಗ ಏಕಾಏಕಿ ಬಿತ್ತು, ಹಿಂದೆ ಏನಾದ್ರೂ ಬಿರುಕು ಬಿಟ್ಟಿತ್ತ, ಅಥವಾ ಇವರೇನಾದ್ರೂ ದೂರು ಕೊಟ್ಟಿದ್ರ, ಇವರೇನಾದ್ರೂ ಪತ್ರ ಬರ್ದಿದ್ರ, ಅಥವಾ ಇವರೇನಾದ್ರೂ ಯಾರ್ದಾದ್ರೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ, ಯಾರಾದ್ರೂ ಅಧಿಕಾರಿಗಳು ಭೇಟಿ ನೀಡಿದ್ರ ಕೇಳುವ. ನಿಮಗೆ ನಾವು ಇನ್ನೂ ಕೂಡ ಹಿಂಬದಿಗೆ ಹೋಗ್ತೇವೆ. ಹಿಂಬದಿಗಿಂತ ತೋರಿಸೋದಕ್ಕಿಂತ ಮೊದಲು ಎದುರು ಭಾಗದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತದೆ ಮನೆ ಅಂತ ಅನ್ಕೋಬಹುದು. ಆದ್ರೆ ಇಡೀ ಮನೆ ಕುಸಿದಿದೆ ನೋಡಿ. ಈ ಎಲ್ಲ ಇಡೀ ಮಾಡು ಒಂದು ಸೈಡ್ಗೆ ವಾಲ್ ಇದೆ, ಒಂದು ಸೈಡ್ಗೆ ಕುಸಿದಿದೆ, ಅಲ್ಲಿ ಕಂಪ್ಲೀಟ್ ಬ್ರೇಕ್ ಆಗಿದೆ. ಒಂದು ಈ ಮನೆಯಲ್ಲಿ ವಾಸ ಮಾಡೋದು ಸ್ವಲ್ಪವೂ ಕೂಡ ಭಾರಿ ಡೇಂಜರಸ್. ಈ ಮನೆಯ ಒಳಗೆ ಹೋಗುದೇ ಡೇಂಜರಸ್ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ನೋಡಿ. ಇಲ್ಲಿಯ ಎಲ್ಲ ಮೆಟೀರಿಯಲ್ಸ್ ಅನ್ನ ಹೊರಗೆ ತೆಗಿತಾ ಇದ್ದಾರೆ ನೋಡಿ. ಈ ಒಂದು ಗೋಡೆ ನೋಡಿ, ಕಂಪ್ಲೀಟ್ ಆಗಿ ಬಿರುಕು ಬಿಟ್ಟಿದೆ. ಇದು ಯಾವಾಗ ಈ ಕಡೆ ಬರುತ್ತೆ ಅನ್ನುವಂಥ ಆತಂಕ ಕೂಡ ಇಲ್ಲಿಯ ಜನರಿಗಿದೆ. ಮತ್ತು ಇಲ್ಲಿ ನೋಡುವವರೆಲ್ಲ ಹೇಳ್ತಾ ಇರೋದು ಇದರಿಂದ ಇಮಿಡಿಯೇಟ್ ಆಗಿ ಹೊರಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ಬಹಳಷ್ಟು ತೊಂದರೆಗಳಾಗಬಹುದು. ಇವತ್ತೇನಾದ್ರೂ ಮಳೆ ಬಂದ್ರೆ ಇಡೀ ಮನೆ ಕುಸಿದು ಬೀಳ್ಬೋದು ಅನ್ನುವಂಥದ್ದಿದೆ. ನಿಮಗೆ ಹೊರಭಾಗಕ್ಕೆ ಹೋಗುವ, ಇದು ಮನೆಯ ವಾಸ್ತವ ಪರಿಸ್ಥಿತಿ. ನಾವು ಅಲ್ಲಿ ಆ ಹತ್ರದಲ್ಲಿ ಹೋಗೋದು ಬೇಡ ಅನ್ನುವಂಥದ್ದು. ಯಾಕಂದ್ರೆ ದೂರದಿಂದ ಹೋಗಿ ನಿಮಗೆ ತೋರಿಸ್ತೀವಿ. ಯಾಕಂದ್ರೆ ಅದು ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಸಿಬೋದು ಅನ್ನುವಂಥ ಭೀತಿ ಇದೆ ನೋಡಿ. ಇದು ಅವರ ದೇವರ ರೂಮು ಮತ್ತು ಆ ಬೆಡ್ರೂಮಿನ ನಡುಭಾಗ ಎಷ್ಟು ಕುಸಿದಿದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಮನೆ ಇತ್ತ ಕಡೆ ವಾಲಿದೆ. ಅದರ ಜೊತೆಗೆ ಪಕ್ಕದ ಗೋಡೆಯನ್ನು ಕೂಡ ತಾವು ನೋಡ್ಬೋದು. ಅದು ಕೂಡ ಆ ಬಿರುಕು ಬಿಟ್ಟು ಅದು ಕೂಡ ಇವತ್ತು ನಾಳೆ ಬೀಳುವಂತ ಪರಿಸ್ಥಿತಿ. ಅದರ ಜೊತೆಗೆ ಅಲ್ಲಿ ಆ ಎಂಟ್ರೆನ್ಸಿನ ಗೋಡೆ ಅಲ್ಲಿಯೂ ಕೂಡ ಬಿರುಕು ಬಿಟ್ಟು ಅದು ಕೂಡ ಮಳೆ ಬಂದ್ರೆ ಇವತ್ತೇ ಕುಸಿಯುವಂತ ಭೀತಿ ಇದೆ. ಬನ್ನಿ ಹೊರಗಡೆ ಮತ್ತೆ ಹಿಂದೆ ಹೋಗ್ತೀವಿ. ಇದು ಆಘಾತ ಮಾತ್ರ ಅಲ್ಲ, ಒಂದು ಕನಸಿನ ಮನೆ ಅಂತ ಇರ್ತದೆ. ಆ ಕನಸಿನ ಮನೆ ಹೀಗಾಗಿದೆಯಲ್ಲ ಅನ್ನುವಂತಹ ನೋವು ಕಣ್ಣೀರು ಮನೆಯವರದ್ದು ಇದ್ದೇ ಇರ್ತದೆ ನೋಡಿ. ನಾವೀಗ ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಇಡೀ ಮನೆ ಕುಸಿದು ಬಂದು ಹೀಗೆ ನಿಂತು ಬಿಟ್ಟಿದೆ.
ಅದೆಷ್ಟೋ ಕನಸುಗಳು, ಅದೆಷ್ಟೋ ದಿನಗಳು, ಅದೆಷ್ಟೋ ಸ್ಮರಣೀಯ ನೆನಪುಗಳು ಎಲ್ಲವೂ ಕೂಡ ಒಂದು ರಾತ್ರಿಯ ಆ ಒಂದು ಕಗ್ಗತ್ತಲಿನಲ್ಲಿ ಕೊನೆಯಾಗಿದೆ, ನೆಲಕ್ಕೆ ಬಿದ್ದಿದೆ, ನೆಲಕ್ಕುರುಳಿದೆ, ಧರಾಶಾಯಿಯಾಗಿದೆ ಅಂತ ನಾವು ಕರಿಬೋದು. ಆದ್ರೆ ನಿಜಕ್ಕೂ ಇವರು ಮುಂದೇನು ಮಾಡ್ತಾರೆ, ಇದಕ್ಕೆ ಕಾರಣಗಳು ಏನಿರ್ಬೋದು ಏನಾದರೂ, ಅಥವಾ ಈಗ ಇವರು ಯಾರನ್ನ ಅದರ ಇದನ್ನ ಸರಿಪಡಿಸೋದು ಯಾರು, ಇದಕ್ಕೆ ನಿಜವಾಗಿ ಕಾರಣ ಏನು, ಎಲ್ಲದರ ಬಗ್ಗೆ ಮಾತನಾಡಿಸ್ಬೇಕು. ಯಾಕೆಂತಂದ್ರೆ ಇಲ್ಲಿ ಅವರ ಮಗ ಇದ್ದಾರೆ, ಅವ್ರ ಹತ್ರ ಮಾತನಾಡಿಸುವ. ಎಸ್ ನೋಡಿ, ಆ ಮನೆಯ ಸ್ಥಿತಿ, ಇದಕ್ಕೆ ಕಾರಣ ಏನು ಅಂತ ಕೇಳಬೇಕು. ಅವರ ಮನೆಯ ಇಲ್ಲಿಯ ಮಗ ಇದ್ದಾರೆ ಸಂದೀಪ್ ಅವರು. ನಮಸ್ತೆ.
ಅನಿಲ್.
ಅನಿಲ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಏನ್ ಹೇಳ್ತೀರಿ?
ಅದೇ ಇದು ಆಗ್ಲಿಕ್ಕೆ ಅಂತ ಹೇಳಿದ್ರೆ ಈ ಹೈವೇಯ ಕೆಲಸ ನಡೀತಾ ಇತ್ತು ಇಲ್ಲಿ ನಮ್ಮ ಮನೆ ಹತ್ರ ಮುಂದೆ. ಈಗ ಒಂದು ಮುಂದೆ ಅಂದ್ರೆ ಇಲ್ಲೇ ಇದೇ ಇಲ್ಲಿ ಡ್ರೈನೇಜ್ ಇದ್ದು ಇದು ಮಾಡಿದ್ದಾರೆ ಈ ಮುಂದೆ.
ಮುಂದೆ ಅಂದ್ರೆ ಇಲ್ಲಿ ಇದೆಯಾ? ಇಲ್ಲೇ ಇದೆ.
ಇಲ್ಲೇ ಇದೆ ಮನೆಯ ಪಕ್ಕದಲ್ಲಿ
ಮನೆಯ ಪಕ್ಕದಲ್ಲೇ ನೋಡಿ ಹೈವೇದು
ಡ್ರೈನೇಜಿನ ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡುವ ಸಂದರ್ಭದಲ್ಲಿ ರೋಲರ್ ವೈಬ್ರೇಟರ್ ಹಾಕ್ತಾ ಇದ್ರು. ಆ ಸಮಯಕ್ಕೆ ನಮ್ಮ ಮನೆಯ ಗೋಡೆಲ್ಲ ಬಿರುಕು ಬಿಟ್ಟಿತ್ತು.
ಯಾವ ಟೀಮ್ ಅದು ಆಗ ಮಾಡಿದ್ದು?
ಆವಾಗ ಸ್ಟಾರ್ಟಿಂಗ್ ನಲ್ಲಿ ಇದು ಈ ಕೆಲಸ ಆಗ್ಬೇಕಾದ್ರೆ DP Jain ಅವರ ಅಂಡರ್ ನಲ್ಲಿ ಕೆಲಸ ಮಾಡ್ಬೇಕಾದ್ರೆ ರಾತ್ರಿ ಸುಮಾರು 8 ಗಂಟೆ, 9 ಗಂಟೆ, 10 ಗಂಟೆ ರಾತ್ರಿ ಸಹ ಕೆಲಸ ಮಾಡ್ತೀವಿ ನಮ್ಮ ಮನೆಯ ಮುಂದೆ. ಆ ಸಂದರ್ಭದಲ್ಲಿ ರಾತ್ರಿ ಅವರು ವೈಬ್ರೇಟರ್ ಹಾಕುವ ಸಂದರ್ಭದಲ್ಲಿ ನಮ್ಮ ಮನೆಯ ಒಳಗಿದ್ದ ಬಟ್ಟಲು ಪ್ಲೇಟು ಸಮೇತ ಮಂಚ ಹಲ್ಲಾಡ್ತಿತ್ತು. ಆ ರೀತಿಯ ವೈಬ್ರೇಷನ್ ಆಗ್ತಾ ಇತ್ತು ನಮ್ಮ ಮನೆ. ಆ ಸಂದರ್ಭದಲ್ಲೇ ಗೋಡೆ ಕ್ರ್ಯಾಕ್ ಬಂದಾಗ ನಾನು ಆವಾಗಲೇ ನಮ್ಮ DP Jain ಇಂಜಿನಿಯರಿಗೆ ಒಂದು ಹೇಳಿದೆ, ಹೀಗೆ ಆಗಿದೆ ಸರ್, ಪಾಠಕ್ ಸರ್ ಅಂತ ಹೇಳಿದ್ರು. ಅವರಿಗೆ ತೋರಿಸಿದೆ, ನೋಡಿ ಹೀಗೀಗೆ ಆಗಿದೆ ನಮ್ಮ ಮನೆ ಕ್ರ್ಯಾಕ್ ಬಂದಿದೆ ಅಂತೇಳಿ. ಆವಾಗ ಅವ್ರು ಹೇಳಿದ್ರು ಸರಿ ನೋಡುವ, ಅದಕ್ಕೆ ಏನಾದ್ರು ಮಾಡುವ ಅಂತ ಹೇಳುವಂತ ಭರವಸೆ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಮತ್ತೆ ಕಾಮಗಾರಿಗಳು ಅಲ್ಲೇ ಸ್ಥಗಿತವಾಯಿತು, ಹಾಗೆ ಇತ್ತದು. ಅದಾದ್ಮೇಲೆ ನಮ್ಮ ಮುಗ್ರೋಡಿ ಅವರಿಗೆ ಈ ಕನ್ಸ್ಟ್ರಕ್ಷನ್ ಇದ ಕೊಟ್ಟಿದ್ರು ಅವರ ಅಂಡರಿಗೆ. ಅವರ ಅಂಡರಿಗೆ ಕೊಟ್ಟಾಗ ಸಹ ಅವ್ರ ಹತ್ರ ಸಹ ವಿಷಯ ಹೇಳಿದೆ, ಹೀಗೆ ಸ್ವಲ್ಪ ಜಾಗ್ರತೆ, ನಮ್ಮ ಮನೆ ಕ್ರ್ಯಾಕ್ ಈಗ ಆಲ್ರೆಡಿ ಬಂದಿದೆ, ಇದರ ವಿಷಯದಲ್ಲಿ ನಾನು ಇಂಜಿನಿಯರ್ ಆಫೀಸಿಗೆ ಮನವಿ ಮಾಡಿದ್ದೇನೆ ಅಂತ ಹೇಳಿ ಹೇಳಿದ್ದೆ. ಹಾಗೆ ಆದ್ರೂ ಸಹ ಇಲ್ಲಿ ನಮ್ಮ ಮನೆಯ ಮುಂದೆ ಪಾದೆಯನ್ನ ಹೊಡಿತಾ ಇದ್ರು. ಆ ಎರಡೆರಡು ಕ್ರಷರ್ ನಿಂತು ಪಾದೆ ಹೊಡೆಯುವಾಗ ಸಹ ನಮ್ಮ ಮನೆಯ ಸಂಪೂರ್ಣ ಗೋಡೆ ಕ್ರ್ಯಾಕ್ ಜಾಸ್ತಿ ಜಾಸ್ತಿ ಆಗ್ತಾ ಬಂತು. ಇತ್ತೀಚೆಗೆ ನಾನು ಮತ್ತೆ ತಿರ್ಗಾ ಅವರ ಇಂಜಿನಿಯರ್ ಆಫೀಸಿಗೆ ಹೋಗಿದ್ದೆ. ಹೋಗಿ ನಾನು ಅಲ್ಲಿ ಹೇಳಿದೆ, ಸರ್ ಹೀಗೀಗೆ ನಮ್ಮ ಮನೆ ಜಾಸ್ತಿ ಕ್ರ್ಯಾಕ್ ಆಗ್ತಾ ಉಂಟು, ನೀವೊಮ್ಮೆ ನೋಡ್ಲೇಬೇಕು, ನಾವು ಅಲ್ಲಿ ಆ ಮನೆಯಲ್ಲಿ ವಾಸ್ತವ್ಯ ಇದ್ದೇವೆ, ತಂದೆ ಅಮ್ಮ ಮತ್ತೆ ನನ್ನ ಮಿಸ್ ಹೆಂಡತಿ ಹಾಗೆ ಎರಡು ಮಕ್ಕಳನ್ನ ವಾಸ್ತವ್ಯ ಇದ್ದೇವೆ, ಒಂದು ನೋಡ್ಬೇಕಂತ ಹೇಳುವಾಗ ನಮ್ಮ ಇಂಜಿನಿಯರ್ ಆಫೀಸಿಂದ ಬಂದಿದ್ರು ಇಲ್ಲಿಗೆ ಸ್ಪಾಟಿಗೆ ಬಂದು ನಮ್ಮ ಕೀರ್ತಿ ಸರ್ ಎಲ್ಲ ನೋಡಿದ್ರು. ನೋಡ್ಕೊಂಡು ನೋಡುವ ಏನಾದ್ರು ಮಾಡುವ ಅಂತ ಹೇಳಿದ್ರು. ನಾನು ಒಂದು ವರ್ಷದ ಹಿಂದೆಯೇ ನಮ್ಮ ಶಿವಪ್ರಸಾದ್ ಸರ್ ಇರುವಾಗ ನಾನು ಅದರ ಬಗ್ಗೆ ಲ್ಯಾಂಡ್ ಲೊಕೇಶನ್ ಆಫೀಸಲ್ಲಿ ಫಸ್ಟ್ ಅರ್ಜಿ ಕೊಟ್ಟೆ. ಅಲ್ಲಿ ಅರ್ಜಿ ಕೊಟ್ಟಾಗ ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ ಏನಂತ ಹೇಳಿದ್ರೆ, ಇದು ನಮಗೆ ಸಂಬಂಧಪಡೋದಿಲ್ಲ, ಇದು ನೀವು ಇಂಜಿನಿಯರ್ ಆಫೀಸ್ಗೆ ಹೋಗ್ಬಂದ ಇಂಜಿನಿಯರ್ ಆಫೀಸಿಗೆ ಹೋಗಿದ್ದೆ. ಇಂಜಿನಿಯರ್ ಆಫೀಸಲ್ಲಿ ಸಹ ಅರ್ಜಿ ಕೊಟ್ಟಿದ್ದೇನೆ ಹೀಗೆ ಅಂತ. ಆವಾಗಲೂ ನಮ್ಮ ಶಿವಪ್ರಸಾದ್ ಸರ್ ಬಂದೆಲ್ಲ ನೋಡಿದ್ರು. ನೋಡಿ ಹೇಳಿದ್ರು, ಇದನ್ನ ಸರಿ ಅದೇ ನಮ್ಮ ಇದರಿಂದ ಇದಾಗಿದೆ, ನೋಡುವ ಏನಾದರೂ ಮಾಡಿ ಇದನ್ನ ಮನೆ ಅಡಿ JM6 ಸೇರಿಸಿ ಏನಾದ್ರು ಮಾಡ್ಲಿಕ್ಕಾಗುತ್ತಾ ನೋಡುವ ಅಂತ ಹೇಳುವಂತ ಭರವಸೆ ಕೊಟ್ಟಿದ್ರು. ನಾ ಹಾಗೆ ಕಾಯ್ತಲೇ ಕೂತೆ. ಮತ್ತು ಮತ್ತು ಇಲ್ಲಿ ಇವರು ಕಲ್ಲಿನ ಕೆಲಸ ಜಾಸ್ತಿ ಸ್ಟಾರ್ಟ್ ಆದ ಮೇಲೆ ಇಲ್ಲಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಜಾಸ್ತಿ ಜಾಸ್ತಿ ಆಗ್ತಾ ಬಂತಲ್ಲ. ಆ ಸಂದರ್ಭ ತಿರ್ಗಾ ನಾನು ಮೊನ್ನೆ ಮಂಗಳೂರಿಗೆ ಹೋಗಿರುವಂಥದ್ದು. ಆ ಸಂದರ್ಭದಲ್ಲಿ ಹೇಳಿದಾಗ ನೀವು ಸರಿ ನೋಡುವ ಅಂತೇಳಿ ಎಲ್ಲ ನಮ್ಮ ಮುಗ್ರೋಡಿ ಅವರು ಸಹ ಎಲ್ಲ ಇದ್ರು, ಇಂಜಿನಿಯರ್ಗಳು ಎಲ್ಲ ಬಂದು ನೋಡಿದಾರಲ್ಲದೆ ನಮಗೆ ಏನು ವ್ಯವಸ್ಥೆ ಮಾಡಿದಂಥದ್ದಿಲ್ಲ. ಈ ಸಂದರ್ಭ ನಿನ್ನೆ ಎಲ್ಲ ಮೊನ್ನೆ ಗುರುವಾರ ದಿನ ಸಹ ನಾನು ಇಂಜಿನಿಯರ್ ಆಫೀಸಿಗೆ ಪುನಃ ಹೋಗಿದ್ದೆ. ಸರ್ ಹೀಗೀಗೆ ಈಗ ಬೀಳುವ ಅಂದಾಜೆ ಉಂಟು, ಏನು ಮಾಡು ಸರ್ ಅಂತ ನನಗೆ ತೋಚ್ತಾ ಇಲ್ಲ ಅಂತ ಹೇಳುವಾಗಲೂ ಅಲ್ಲಿ ಇರಲಿಲ್ಲ ಅವರು, ಕೀರ್ತಿ ಸರ್ ಇರಲಿಲ್ಲ. ನಾನು ಮತ್ತೆ ಸೀದಾ ಬಂದು ಸೋಮವಾರ ಬರ್ತೇನೆ ಅಂತ ಹೇಳೋ ಮಾತು ಬಂದೆ. ನಿನ್ನೆ ರಾತ್ರಿ 1:30 ಗಂಟೆಗೆ ತಂದೆ ಕಿರ್ಚುವ ಸೌಂಡ್ ಕೇಳಿತು. ಆವಾಗ ಏನಂತ ಹೇಳಿ ಬಂದು ನೋಡುವಾಗ ಇಮಿಡಿಯೇಟ್ಲಿ ತಂದೆಯ ಕಾಲಿಗೆ ಆ ಹಂಚೆಲ್ಲ ಬಿದ್ದಿದೆ. ಆವಾಗ ನಾನು ಹಿಡಿದು ಹೇಳಿದೆ ಅಮ್ಮನನ್ನು ತಂದೆಯನ್ನು. ಆವಾಗ ಗೋಡೆ ಸಡನ್ನೆ ಬಿದ್ದು ಎಲ್ಲ ಹಾನಿಯಾಗಿದೆ. ಆವಾಗ ನನಗೆ ಏನು ಮಾಡ್ಬೇಕಂತೇಳಿ ತೋರ್ತಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಊರಿನ ಮಾನ್ಯ ಶಾಸಕರಾದಂಥ harishpoonja ಅವರಿಗೆ ಇಮಿಡಿಯೇಟ್ಲಿ ನಾನು 1:30 ಗಂಟೆ ಸಮಯಕ್ಕೆ ಇದಾಯಿತು, ಏನು ಮಾಡ್ಬೇಕು ಗೊತ್ತಿಲ್ಲ, 2 ಗಂಟೆ ಆವಾಗ ನಾನು ಫೋನ್ ಮಾಡಿದೆ, ಸರ್ ನಮ್ಮ ಮನೆ ಹೀಗೆ ಆಯ್ತು ಸರ್, ಏನು ಮಾಡೋದು ಅಂತೇಳಿ ನಂಗೆ ತೋಚ್ತಾ ಇಲ್ಲ ಅಂತೇಳಿ. ಆಗ ಅವ್ರು ಹೇಳಿದರು, ಸರಿ ಸರಿ ನೀವೀಗ ಮನೆಯಿಂದ ಇಮಿಡಿಯೇಟ್ಲಿ ಇಲ್ಲಿಂದ ಇನ್ನೊಂದು ಏನು ಮಾಡ್ತೀರಿ, ಈಗ ಶಿಫ್ಟ್ ಆಗಿ ಆ ಮನೇಲಿ ಇರಬೇಡಿ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಆಗಲೇ ನಾನು ಏನು ಮಾಡಿದೆ ಅಂತೇಳಿ ನಮ್ಮ ಪಕ್ಕದ ಸೈಡಿನಲ್ಲಿ ತಮ್ಮನವರ ಒಂದು ಮನೆ ಇತ್ತು, ಅಲ್ಲಿಗೆ ಸೀದಾ ಹೋಗಿ ನಾನು ತಂದೆ ತಾಯಿಯವರನ್ನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿದ್ದೆ. ಮತ್ತೆ ತಿರ್ಗಾ ಬೆಳಿಗ್ಗೆ ನಮ್ಮ ಮನೆ ಶಾಸಕರಾದಂಥ harishpoonja ಅವರು ಫೋನ್ ಮಾಡಿದರು, ಎಲ್ಲಿದ್ದೀರಿ ನೀವು, ಮನೆಯಲ್ಲಿದ್ದೀರಾ, ನಾನು ಈಗಲೇ ಬರ್ತೇನೆ ಅಂತ ಹೇಳುವಂಥ 6 ಗಂಟೆಗೆ ಫೋನ್ ಮಾಡಿದರು. ಆಗಲೇ ಬರುವಾಗ ಶಾಸಕರು ಸಹ ನಮ್ಮ MP ಆದಂಥ brijeshchowta ಅವರು ಸಹ ಜೊತೆಯಾಗಿ ಬಂದು ಮನೆಯನ್ನೆಲ್ಲ ಸಂಪೂರ್ಣ ನೋಡ್ಕೊಂಡು ಹೋಗಿದ್ದಾರೆ. ನಮ್ಮ ಕಷ್ಟಗಳನ್ನು ಅವ್ರ ಹತ್ರ ಹೇಳಿದೆ, ನೋಡಿ ಸರ್ ಹೀಗೆ ಆಗಿದೆ ಪರಿಸ್ಥಿತಿ, ಏನು ಮಾಡೋದು ಅಂತ ತೋಚ್ತಿಲ್ಲ. ಅದಕ್ಕೆ ನಮಗೆ ಅವರು ಧೈರ್ಯ ತುಂಬಿ ಹೋಗಿದ್ದಾರೆ, ಏನಾದರೂ ನೋಡುವ ಭರವಸೆ ಕೊಟ್ಟು ಹೋಗಿದ್ದಾರೆ, ಏನಾದರೂ ಮಾಡುವ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ನಮ್ಮ ಮನೆಯ ದೈವ ದೇವರು ನಾವು ನಂಬುವ ದೈವ ದೇವರೇ ನನ್ನ ತಂದೆ ಅಮ್ಮನನ್ನು ಕಾಪಾಡಿದ ಅಂತ ಹೇಳಲಿಕ್ಕೆ ಈ ಸಂದರ್ಭ ನಾನು ಬಯಸ್ತೇನೆ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ವಾರ್ಡಿನ ಸದಸ್ಯರಾದಂಥ ಮಾಜಿ ಉಪಾಧ್ಯಕ್ಷ ಗಣೇಶ್ ಅವರಿಗೆ ಫೋನ್ ಮಾಡಿದೆ, ಹಾಗೆ ಸದಸ್ಯರಾದಂಥ ನಮ್ಮ ಅರವಿಂದ್ ಅವರಿಗೆ ಫೋನ್ ಮಾಡಿದೆ. ಅವರು ಸಹ ಇಮಿಡಿಯೇಟ್ಲಿ ರಾತ್ರಿ ಬಂದು ಅದಕ್ಕೆ ಏನಾಗಬೇಕು ಏನಂತೇಳಿ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮನ್ನ ಆಚೆಗೆ ಶಿಫ್ಟ್ ಮಾಡಲಿಕ್ಕೆಲ್ಲ ವ್ಯವಸ್ಥಿತ ಎಲ್ಲ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್, ಈಗ ನೋಡ್ಬೋದು ಅರವಿಂದ್ರು ಇಲ್ಲಿದ್ದಾರೆ. ಅವರು ಅರವಿಂದ್ರು ಸೇರಿದಂತೆ ಎಲ್ಲರೂ. ಅರವಿಂದ್, ಈಗ ನಿಮ್ಮ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರ ಮನೆ, ಏನ್ ಹೇಳ್ತೀರಿ?
ಈಗಲೇ ಅನಿಲ್ ರವರು ಹೇಳಿದಾಗೆ ಇದೊಂದು ಈಗ ಮೊನ್ನೆ ನಡೆದ ಪ್ರಕ್ರಿಯೆ ಅಲ್ಲ, ಕಳೆದ ಒಂದು ವರ್ಷಗಳಿಂದ ಇಂದು ನಡೆದಂಥ ಪ್ರಕ್ರಿಯೆ. ಅನಿಲ್ ರವರು ಕಳೆದ ಬಾರಿಯೂ ಅರ್ಜಿ ಕೊಡುವಾಗ ನಮ್ಮ ಮುಖಾಂತರ ತಿಳಿಸಿ ನನ್ನ ಮನೆ ಈಗೀಗೆ ಆಗಿದೆ, ಬಿರುಕು ಬಿಟ್ಟಿದೆ, ಹೈವೇಯಿಂದ ತುಂಬ ತೊಂದರೆ ಆಗ್ತಾ ಉಂಟು ಅಂತೇಳಿ ಹೇಳಿದಾಗಲೂ ನಾವು ಕೂಡ ಅವರೊಟ್ಟಿಗೆ ಸ್ಪಂದಿಸಿ ಕೂಡಲೇ ಲೆಟರನ್ನು ಇವರು ಈಗ ಇಲಾಖೆ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ. ಆ ನಂತರ ಕಳೆದ ಮೊನ್ನೆ ಒಂದು ವಾರಕ್ಕಿಂತ ಮುಂಚೆ ಕೂಡ ಅವರು ಆಫೀಸಿಗೆ ಭೇಟಿ ಕೊಟ್ಟಿದ್ರು. ಇಷ್ಟೆಲ್ಲಾಗಿ ಅಧಿಕಾರಿಗಳು ಬಂದಿದ್ದಾರೆ, ನೋಡಿದ್ದಾರೆ, ಇಷ್ಟು ಹೈವೇ ಬದಿಲಿರುವ ಮನೆ. ಆದರೆ ಒಂದು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಅವರ ಮನೆಗೆ ಈ ಥರ ಸಮಸ್ಯೆ ಆದಾಗ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ಜನಸಾಮಾನ್ಯರ ಪರಿಸ್ಥಿತಿ ಆದರೆ ಏನು ಇದರ ಅರ್ಥ ಆಗ್ತಾ ಇಲ್ಲ. ಆದ್ದರಿಂದ ನಾನು ಹೇಳ್ತೇನೆ, ತಕ್ಷಣ ಶಾಸಕರು ಸ್ಪಂದಿಸಿದ್ದಾರೆ, ಜೊತೆಗೆ ನಮ್ಮ MP ಅವರು ಬಂದಿದ್ದಾರೆ. ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಹೇಳುವುದು, ಕೂಡಲೇ ಇದಕ್ಕೆ ಒಂದು ಅವರಿಗೆ ಪರಿಹಾರವನ್ನು ನೀಡಬೇಕು. ಯಾಕೆಂದರೆ ಈಗ ಎಲ್ಲ ದೃಶ್ಯವನ್ನು ನಾವು ತೋರಿಸಿದ್ರಿ, ಎದುರುಗಡೆ ಚಂದ ಇದ್ರೂ ಕೂಡ ಪ್ರತಿ ಗೋಡೆಗಳಲ್ಲೂ ಬಿರುಕು ಬಿಟ್ಟಿದೆ, ಎಲ್ಲ ಗೋಡೆಗಳು ಅಲ್ಲಲ್ಲಲ್ಲಿ ಬಿರುಕು ಬಿಟ್ಟಿದೆ. ಎದುರಿಂದ ಚಂದ ಕಾಣ್ತಾ ಇದೆ, ಅದು ಬಿರುಕು ಬಿಟ್ಟಿದೆ. ಆದ್ರಿಂದ ಈ ಮನೆಯಲ್ಲಿ ಸಂಪೂರ್ಣ ಅವರಿಗೆ ವಾಸಿಸ್ಲಿಕ್ಕೆ ಇನ್ನು ಸಾಧ್ಯವೇ ಇಲ್ಲ. ಕೂಡಲೇ ಅವರಿಗೆ ಈಗ ಅವರ ಪಕ್ಕದ ತಮ್ಮನ ಮನೆಯಲ್ಲಿ ಅವರ ಮನೆಯಲ್ಲಿ ಇದ್ದಾರೆ, ಕೂಡಲೇ ಅವರಿಗೆ ಒಂದು ಮನೆಯ ವ್ಯವಸ್ಥೆಯನ್ನು ಮಾಡಬೇಕು. ಆದಷ್ಟು ಬೇಗ ಇಲಾಖೆಯವರು ಇದಕ್ಕೆ ಸ್ಪಂದಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಎಸ್, ಇದು ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ನವರ ನಿಲುವು ಮತ್ತು ಆಗ್ರಹ. ಬಹಳ ಮುಖ್ಯವಾಗಿ ಈ ಮನೆಯ ಪರಿಸ್ಥಿತಿ ನಿಜಕ್ಕೂ ಒಂದು ರೀತಿಯಲ್ಲಿ ಘನಘೋರ ಅಂತ ಹೇಳ್ಬೋದು. ಅದರ ಜೊತೆಗೆ ಈ ಮನೆಯನ್ನ ರಕ್ಷಣೆ ಅಥವಾ ಈ ಮನೆಯನ್ನ ಮತ್ತೆ ಮರುನಿರ್ಮಾಣ ಮಾಡೋದು ಕೂಡ ಅಷ್ಟು ಈಸಿಯಾಗಿ ಇಲ್ಲ. ಇದು ಲಾಯ್ಲಾ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾಗಿರುವಂತಹ ಸುಗಂಧಿಯವರ ಮನೆಯ ಪರಿಸ್ಥಿತಿ. ಇಂತಹದ್ದೊಂದು ಪರಿಸ್ಥಿತಿಯಲ್ಲಿ ಈ ಮನೆ ಇದೆ. ಈಗ ಇವರಿಗೆ ಪರಿಹಾರವನ್ನು ಬಯಸ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಹಲವು ಬಾರಿ ಇಲಾಖೆಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ರೀತಿಯಂತ ಕ್ರಮ ಆಗಿರ್ಲಿಲ್ಲ. ಆವಾಗ ಹೀಗಾಗಿದೆ ನೋಡಿ. ಇದಕ್ಕೆ ಯಾರು ಹೊಣೆ ಅನ್ನುವಂಥದ್ದು ನಿರ್ಧರಿಸಬೇಕು. ಆದಷ್ಟು ಬೇಗ ಇದಕ್ಕೆ ಪರಿಹಾರ ಒದಗಿಸುವಂಥದ್ದು ಮಾಡಬೇಕು. ಇವರು ಹೇಳುವಂತೆ ಅವರ ಜೀವ ರಕ್ಷಣೆ ಮಾಡಿದಂತಹ ದೈವ ದೇವರುಗಳೇ ಅಂತ ನಂಬಿರುವಂತಹ ಅವರು ಮತ್ತೆ ಹೊಸ ಜೀವನವನ್ನ ಮಾಡುವಂತಾಗಬೇಕು ಅನ್ನುವಂಥ ಆಶಯದೊಂದಿಗೆ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, ಕಕ್ಕೇನ, ಲಾಯ್ಲಾ.